ಇವತ್ತಿಗೂ ಸಂವಿಧಾನ ಒಪ್ಪಲ್ಲ, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋದಕ್ಕೆ, ನಮಗೆ ಸಂವಿಧಾನ ಬೇಕಾಗಿಲ್ಲ, ನಾವು ಬೇರೆ ಸಂವಿಧಾನ ಬರ್ಕೊಳ್ತೀವಿ ಅಂತ ಹೇಳೋ ಜನನೂ ಇದ್ದಾರೆ. ಅದೇ ಪಾರ್ಲಿಮೆಂಟಿನ ಬೀದಿಯಲ್ಲಿ ತಗೊಂಡೋಗಿ ಸಂವಿಧಾನದ ಪ್ರತಿಯನ್ನು ಸುಟ್ಟಾಕಿ ಅವ್ರ ಸಿಟ್ಟನ್ನ ತೀರ್ಸ್ಕೊಳ್ಳುವಂತ ಜನನು ಇವತ್ತು ನಮ್ಮ ಎದುರುಗಡೆನೆ ನಡೀತಾ ನೋಡ್ತಾ ಇದ್ದೀವಿ. ಇಂಥದ್ರ ಮಧ್ಯೆ ಸಂವಿಧಾನವನ್ನ ಒಪ್ಕೊಳ್ಬೇಕು, ಸಂವಿಧಾನ ಸಂರಕ್ಷಣೆ ಮಾಡ್ಬೇಕಂತಂದು ಹೇಳಿದ್ರೆ ಎಲ್ಲೋ ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ದಂಗೆ ಅಥವಾ ನಮ್ಮ ಕೋರ್ಟ್ಗಳಲ್ಲಿ ಕಲಾಪಗಳನ್ನು ನಡೆಸ್ದಂಗೆ ಆಗೋದಿಲ್ಲ ಸಂವಿಧಾನ ರಕ್ಷಣೆ ಅಂದ್ರೆ. ಈ ದೇಶದಲ್ಲಿ ಸಂವಿಧಾನವನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇರೋದು ಜನಸಂಘಟನೆಗಳಿಗೆ, ಜನಸಮುದಾಯಕ್ಕೆ ಮಾತ್ರ. ಅಂತಹ ಜನಸಂಘಟನೆ, ಜನಸಮುದಾಯಗಳ ಮಧ್ಯೆ ತಮ್ಮ ನಿವೃತ್ತಿಯ ಅವಧಿಯಲ್ಲಿ ಸಂಪೂರ್ಣವಾಗಿ ತೊಡಸ್ಕೊಂಡು ಕೆಲಸ ಮಾಡ್ತಾ ಇರುವಂತಹ, ನಡೆದಾಡುವ ಸಂವಿಧಾನವನ್ನೇ ಅಂತ ಹೇಳಿ ಕರೆಯುವಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ನಿಮಗೆಲ್ಲ ಗೊತ್ತಿರ್ಬೋದು, ಸಂವಿಧಾನ ಓದು ಅನ್ನುವಂಥ ಒಂದು ಚಿಕ್ಕ ಪುಸ್ತಕವನ್ನ ಅವರು ಬರೆದು ನಮಗೆಲ್ಲರೂ ಕೊಟ್ಟರು. ಕರ್ನಾಟಕ ರಾಜ್ಯದಲ್ಲಿ ಅದೊಂದು ಇತಿಹಾಸವನ್ನು ನಿರ್ಮಾಣ ಮಾಡಿದೆ. 20 ಲಕ್ಷ ಆ ಪುಸ್ತಕದ ಪ್ರತಿಗಳು ಈಗಾಗಲೇ ಮಾರಾಟ ಆಗಿದೆ. 20 ಲಕ್ಷ ಪ್ರತಿ ಮಾರಾಟ ಆಗಿದೆ. ಅದು ಬಹಳ ಕಡಿಮೆ ಬೆಲೆಯಲ್ಲಿ. ಕನ್ನಡ, ಇಂಗ್ಲೀಷು, ಪಕ್ಕದ ಕೇರಳದವರು ಮಲಯಾಳಮಲ್ಲಿ ಅದನ್ನ ಮುದ್ರಣ ಮಾಡಿ ಅವರು ಹಂಚ್ತಾ ಇದ್ದಾರೆ. ನಮ್ಗೆ ಎಷ್ಟು ಖುಷಿ ಆಗುತ್ತಂತಂದ್ರೆ, ಈ ಕೆಲವು ಮದುವೆ ಕಾರ್ಯಕ್ರಮಗಳಲ್ಲಿ ಈ ಪುಸ್ತಕವನ್ನ ಹಂಚ್ತಾರೆ, ಮಕ್ಕಳ ನಾಮಕರಣ ಕಾರ್ಯಕ್ರಮಗಳಲ್ಲಿ ಹಂಚ್ತಾರೆ, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕಾರ್ಯಕ್ರಮ ಹಂಚ್ತಾರೆ. ಇನ್ನು ಮುಂದುವರೆದು ಸರ್ಕಾರದ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು ಅನೇಕರು ಅವರವರ ಕಾರ್ಯಕ್ರಮಗಳಲ್ಲಿ ಇದನ್ನು ಹಂಚ್ತಾ ಇದ್ದಾರೆ. ಅಂದ್ರೆ ಜನತೆ ಮಧ್ಯೆ ಈ ಸಂವಿಧಾನ ಪುಸ್ತಕ ಹೋಗ್ತಾ ಇದೆ ಅಂತಂದ್ರೆ ಅದಕ್ಕೆ ಬಹಳ ಮುಖ್ಯ ಕಾರಣ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು. ಅವರಿಗೆ ನಾನು ಧನ್ಯವಾದವನ್ನು ಅನಿವಾರ್ಯವಾಗಿ ನಿಮ್ಮ ಎದುರುಗಡೆ ಹೇಳಬೇಕಾಯ್ತು, ಮುಖಸ್ತುತಿ ಅಲ್ಲ ಇದು. ಅವರಿಗೆ ಲಕ್ಷಾಂತರ ರೂಪಾಯಿ ಇವತ್ತು ಪಿಂಚಣಿ ಬರ್ತಾ ಇದೆ, ಒಂದಲ್ಲ ಒಂದು ಸರ್ಕಾರದ ಆಯೋಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆರಾಮಾಗಿರ್ಬೋದಾಗಿತ್ತು. ಈ ಮಳೆಗಾಲದಲ್ಲಿ ಅವರ ಈ ವಯಸ್ಸಲ್ಲಿ ಇಲ್ಲಿಗೆ ಬಂದು ಉಪನ್ಯಾಸ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಅನ್ನುವಂಥದ್ದು ಬಹಳ ಪ್ರಶ್ನೆ. ಚಿಂತನೆ ಇಲ್ಲದೆ ಚಳವಳಿ ಇಲ್ಲ. ಬಸವರಾಜಪ್ಪರು ಹೇಳ್ತಾ ಇದ್ರು ನೋವು ಹತಾಶೆಯ ಮಾತುಗಳನ್ನ, ದುಃಖ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು ಇವತ್ತಿನ ವ್ಯವಸ್ಥೆಯನ್ನು ನೋಡಿ. ಹಾಗಾದ್ರೆ ದುಃಖ ಆಗೋದಾದ್ರೆ ಇದನ್ನ ಪರಿಹಾರ ಏನಿದಕ್ಕೆ? ಇದನ್ನ ಬದಲಾವಣೆ ಮಾಡೋದು ಹೇಗೆ? ಇವತ್ತು ದಲಿತ ಸಂಘಟನೆ, ರೈತ ಸಂಘಟನೆ, ಬಹುಜನ ಚಳವಳಿ ಅಷ್ಟು ಇಷ್ಟು ಜೀವಂತವಾಗಿ ಉಳಿದಿರೋದು ಚಿಂತನೆಯ ಕಾರಣಕ್ಕಾಗಿನೇ, ಓದಿನ ಕಾರಣಕ್ಕಾಗಿನೇ. ಈ ಓದನ್ನ ನಾವು ಇವತ್ತು ಈ ಪೀಳಿಗೆಗೆ ಅಥವಾ ಮುಂದಿನ ಯುವಜನ ಪೀಳಿಗೆಗೆ ನಾವು ಮುಟ್ಟಿಸ್ಲಿಲ್ಲ ಅಂತಂದ್ರೆ ಈ ಸಮಾಜಕ್ಕೆ ನಾವು ನೀವೆಲ್ಲರೂ ಸೇರಿ ದ್ರೋಹ ಮಾಡ್ದಂಗೆ ಆಗ್ತದೆ. ಆಗ ದ್ರೋಹ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಚಿಂತನೆಯನ್ನ, ವಿಚಾರಗಳನ್ನ ಮತ್ತೆ ದಾಟಿಸುವಂತ ಒಂದು ದೊಡ್ಡ ಕೆಲಸವನ್ನ ಸಂವಿಧಾನ ಓದು ಅಭಿಯಾನ ಮಾಡ್ತಾ ಇದೆ. ಆ ಅಭಿಯಾನದ ಜೊತೆಗೆ ನೀವು ನಿಂತಿರೋದು ಬಹಳ ಸಂತೋಷ. ನಾನು ನಿಮಗೊಂದು ವಿನಂತಿಯನ್ನ ಮಾಡ್ತೇನೆ.
ಸಂವಿಧಾನ ಓದು ಅಭಿಯಾನದ ಭಾಗವಾಗಿ ಶ್ರೀಪಾಲ್ರವರು ಒಂದು ಒಳ್ಳೆ ಶಿಬಿರ ಮಾಡಿದ್ರು, ಘಮಘಮ ಅನ್ನುವಂಥ ಊಟ ಹಾಕಿದ್ರು, ಒಂದೊಳ್ಳೆ ವಸತಿ ವ್ಯವಸ್ಥೆಯನ್ನು ಮಾಡಿಕೊಟ್ರು, ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ನಿಜ, ಸಾಕ ಇಷ್ಟಕ್ಕೆ? ಇದನ್ನ ಇಷ್ಟಕ್ಕೆ ನಿಲ್ಲಿಸ್ಬಿಡೋದಾ? ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆ ಏನಿಲ್ವಾ? ಇದರ ಬಗ್ಗೆ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಬೇಕಾಗ್ತದೆ. ಜಿಲ್ಲಾ ಮಟ್ಟದಲ್ಲಿ ಇಲ್ಲಿವರೆಗೂ ಸಂವಿಧಾನ ಓದು ಅಭಿಯಾನದ 2000ಕ್ಕೂ ಹೆಚ್ಚು ಉಪನ್ಯಾಸಗಳನ್ನ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಮಾಡಿದ್ದಾರೆ ರಾಜ್ಯಾದ್ಯಂತ. ಆದರೆ ಈ 2 ದಿನದ ಶಿಬಿರಗಳು ಏನಿದಾವಲ್ಲ, ಇದು 15ನೇ ಜಿಲ್ಲೆಯ ಶಿಬಿರ. ಯಾವ ಉದ್ದೇಶಕ್ಕಾಗಿ ಇದನ್ನ ಮಾಡ್ತಾ ಇರೋದಂದ್ರೆ, ಇಡೀ ರಾಜ್ಯದಲ್ಲಿ ಸಂವಿಧಾನವನ್ನ ಕುರಿತು ಮಾತನಾಡುವಂಥವ್ರು ಒಂದು ಪಡೆ ನಿರ್ಮಾಣ ಆಗ್ಬೇಕು. ಯಾರೋ ದೇಶಭಕ್ತರು ಯಾರೋ ಏನೇನೋ ಹೇಳ್ಕೊಂಡು ಹೋದ್ ಉದ್ದ ಉದ್ದ ಸುಳ್ಳು ಭಾಷಣಗಳನ್ನು ಹೊಡೆದು ನಮ್ಮ ಯುವಕರನ್ನೆಲ್ಲ ದಾರಿ ತಪ್ಪಿಸ್ತಾ ಇರುವಂತ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ಮಾತನಾಡುವಂತ ನೂರು ನೂರು ಜನ ಜಿಲ್ಲೆಗಳಲ್ಲಿ ತಯಾರಾಗಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನ ಮಾಡ್ತಾ ಇರೋದು. ಹಾಗಾಗಿ ನಾನು ವಿನಂತಿ ಮಾಡೋದೇನೆಂದ್ರೆ, ಈ ಜಿಲ್ಲಾ ಮಟ್ಟದ ಶಿಬಿರದಲ್ಲಿ ನೀವು ಯಾರೆಲ್ಲ ಭಾಗವಹಿಸಿದಿರಿ, ತಾಲೂಕು ಮಟ್ಟದಲ್ಲಿ ಇದನ್ನು ವಿಸ್ತರಣೆ ಮಾಡಿ, ಹೋಬಳಿ ಮಟ್ಟಕ್ಕೆ ಇದನ್ನು ವಿಸ್ತರಣೆ ಮಾಡಿ, ಗ್ರಾಮ ಮಟ್ಟಕ್ಕೆ ಇದನ್ನು ವಿಸ್ತರಣೆ ಮಾಡೋದ್ರ ಮುಖಾಂತರ ನಿಮ್ಮ ನಿಮ್ಮ ಬ್ಯಾನರ್ಗಳ ಹೆಸರಲ್ಲೇ ಮಾಡಿ. ನೀವೇನು ಈ ಸಂವಿಧಾನ ಓದು ಬ್ಯಾನರ್ ಹೆಸರಲ್ಲೇ ಮಾಡ್ಬೇಕನ್ನುವಂಥದ್ದೇನು ಕಟ್ಟಪ್ಪಣೆ ಇಲ್ಲ. ನಿಮ್ಮ ನಿಮ್ಮ ಸಂಘ ಸಂಸ್ಥೆಗಳು, ನಿಮ್ಮ ಜಾತಿ ಸಂಘಟನೆ, ನಿಮ್ಮ ಸಮೂಹ ಸಂಘಟನೆ, ನಿಮ್ದೇನೋ ಒಂದು ಸಂಸ್ಥೆ ಇದ್ರೆ ಅದರ ಹೆಸರಲ್ಲಿ ಈ ಸಂವಿಧಾನ ಓದು ಕಾರ್ಯಕ್ರಮವನ್ನ ಮುಂದೆ ತಗೊಂಡೋಗಿ ವಿಸ್ತರಣೆ ಮಾಡಿ ಅಂತಂದೇಳಿ ನಾನು ವಿನಂತಿ ಮಾಡ್ತಾ, ಈ ದೇಶ ಅಭಿವೃದ್ಧಿಯತ್ತ ಹೋಗ್ತಾ ಇದೆ ನಿಜ, ಆದರೆ ನಿರೀಕ್ಷೆಯಂತೆ ಅದು ತಲುಪಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಸಂವಿಧಾನ ಜನಕ್ಕೆ ತಲುಪ್ತಾ ಇಲ್ಲ. ಈ ಸಂವಿಧಾನವನ್ನು ತಲುಪಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ, ನೀವೆಲ್ಲರೂ ಮಾಡೋಣ ಅಂತಂದು ಹೇಳ್ತಾ, ಸಂವಿಧಾನ ಓದು ಅಭಿಯಾನದ ಜೊತೆಗೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ ಇರಬೇಕು ಅಂತಂದೇಳಿ ನಾನು ವಿನಂತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.